ಹರಿ ಓಂ, ನಮಸ್ತೆ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ ದೇವಸ್ಥಾನಗಳ ಒಂದು ಯಾತ್ರೆಯನ್ನು ಹೊರಟಿದ್ದೀವಿ. ಇವು ಸುಮಾರು 290 ದೇವಸ್ಥಾನಗಳಿವೆ. ಇವಾಗ ನಾವು 34ನೇ ದೇವಸ್ಥಾನ ಬಂದಿದ್ದೀವಿ. ಇದು ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ, ಸೊರ್ಲಮಾವು ಒಂದು ಗ್ರಾಮದಲ್ಲಿದೆ. ಇಲ್ಲಿರುವ ಈಶ್ವರ ದೇವಸ್ಥಾನವನ್ನ ಜೀರ್ಣೋದ್ಧಾರ ಆಗಿದೆ. ಬನ್ನಿ ನೋಡೋಣ, ಮುಂಚೆ ಹೇಗಿತ್ತು ದೇವಸ್ಥಾನ ಮತ್ತೆ ಹೀಗೆ ಹೇಗಿದೆ, ಪೂಜಾ ಕಾರ್ಯಗಳು ಹೇಗೆ ನಡೀತಾ ಇದೆ ಅಂತ ನೋಡೋಣ. ಈ ದೇವಸ್ಥಾನದ ಹೊರಭಾಗದಲ್ಲೇ ಶಿಲಾಶಾಸನವನ್ನ ಹಾಕಲಾಗಿದೆ. ಇದು ನೋಡಿ, 2015 ಅಲ್ವಾ ಜಿ ಅದು? 15, 2015ರಲ್ಲಿ ಸರಿಸುಮಾರು 15 ಲಕ್ಷದ ವೆಚ್ಚದಲ್ಲಿ ಈ ದೇವಸ್ಥಾನದ ಜೀರ್ಣೋದ್ಧಾರನ ಮಾಡಿದ್ದಾರೆ. ನೀವೀಗೇನು ನೋಡ್ತಾ ಇದ್ರೆ ಇದು ಹಳೆ ಶಾಸನ, ಮೇ ಬಿ ಹಳೆಗನ್ನಡದಲ್ಲಿದೆ ಇದು. ಈ ದೇವಾಲಯ ಯಾವಾಗ ಪ್ರಾರಂಭ ಆಯಿತು ಏನು ಅನ್ನೋದು ಈ ಶಾಸನದಲ್ಲಿ ಇರಬಹುದು ಅಂತ ಊಹೆ ಮಾಡ್ತೀನಿ ನಾನು. ಆಮೇಲೆ ನೋಡಿ, ಶಿವಲಿಂಗಕ್ಕೆ ಪೂಜೆ ಆಗ್ತಿರುವಂಥದ್ದಿದೆ. ಇಲ್ಲಿ ಚಂದ್ರರು, ಮತ್ತೆ ಇದು ಸೂರ್ಯ ಅಂದ್ಕೊಳ್ತಿದ್ದೆ, ಚಂದ್ರ ಆದಾಗ ಇದು ಸೂರ್ಯ ಆಗಿರುತ್ತೆ. ಇಲ್ಲಿ ಪಕ್ಕದಲ್ಲಿ, ಈ ದೇವರ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇದೆ. ಇದು ಕಲ್ಲೇಶ್ವರ ಸ್ವಾಮಿ ಅಂತ ಇಲ್ಲಿನ ಗ್ರಾಮಸ್ಥರು ಹೇಳಿದರು. ಬನ್ನಿ, ದೇವಸ್ಥಾನ ಒಂದು ಸುತ್ತಿ ಪ್ರದಕ್ಷಿಣೆ ಹಾಕಿ ಬರೋಣ. ಇಲ್ಲೊಂದು ಕೂಡ ಒಂದು ಶಾಸನದ ರೀತಿಯಲ್ಲಿ ಒಂದು ಕಲ್ಲಿದೆ. ಇದು ನಿಜವಾಗ್ಲೂ ನಮಗೂ ತಿಳಿದಿಲ್ಲ ಏನಿದೆ ಇದರಲ್ಲಿ ಅಂತ ಹೇಳ್ಬಿಟ್ಟು. ಇದು ಶಾಸನ ಇದೆ ಇದರಲ್ಲೂ ಕೂಡ, ಮತ್ತೆ ವಿತ್ ಕಲಾಕೃತಿಗಳನ್ನ ಬಿಡಿಸಿದ್ದಾರೆ. ಕೆಳಗಡೆ ಅಂತೂ ತುಂಬಾ ಇದೆ, ಇದರ ಅರ್ಥಗಳು ತುಂಬಾ ಇರ್ತವೆ. ಅದನ್ನ ಹಿಸ್ಟ್ರಿ ಸ್ಟಡಿ ಮಾಡಿ ಮಾಡೋರಿಗೆ ಅಂತ ಗೊತ್ತಿರುತ್ತೆ. ದೇವಸ್ಥಾನದ ಸುತ್ತ ನೀವು ನೋಡ್ಬೋದು, ನಾಲ್ಕು ಮೂಲೆಯಲ್ಲಿ ನಂದಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಶಿವನ ವಾಹನವಾದಂಥ ನಂದಿನ. ದೇವಸ್ಥಾನದ ಮುಂಭಾಗದಲ್ಲಿ ಇವು ಹೊಸ ಕಲ್ಲುಗಳು ತರ ಕಾಣಿಸ್ತವೆ, ಆದ್ರೆ ಹಳೆ ಕಂಬಗಳನ್ನ ಹಾಗೆ ನೋಡ್ಬೋದು. ಏನು ಚೆನ್ನಾಗಿದ್ದಿದ್ದ ಕಂಬಗಳನ್ನ ಹಾಗೆ ಇಟ್ಟು ಹೊಸ ಕಂಬಗಳ ಮುಖಾಂತರ ದೇವಸ್ಥಾನ ಇದು ಮಾಡಿದ್ದಾರೆ. ಶಿವನ ವಾಹನವಾದಂಥ ನಂದಿನ ನೋಡ್ಬೋದು. ಬೆಳಗ್ಗೆನೆ ಪೂಜೆ ಆಗಿದೆ, ಪ್ರತಿನಿತ್ಯ ಪೂಜೆ ಆಗುತ್ತೆ ಅಂತ ಹೇಳಿದ್ರು. ಇಲ್ಲಿ ಒಂದು ಗಣೇಶನ ವಿಗ್ರಹ ಕೂಡ ಇದೆ. ಇದು ಹಾಗೆ ಉಳ್ಕೊಂಡಿದೆ ನೋಡಿ, ಹಳೆ ಮಂಟಪ ಕೆತ್ತನೆಗಳು ಹಾಗೆ ಇದೆ. ಇದರಲ್ಲೇ ಗೊತ್ತಾಗುತ್ತೆ ಇದು ಎಷ್ಟು ಪುರಾತನ ದೇವಸ್ಥಾನ ಅನ್ನೋದು. ತುಂಬಾ ಸುಂದರ, ತುಂಬಾ ಚಿಕ್ಕದಾಗಿದೆ, ಆದರೆ ತುಂಬಾ ಸುಂದರವಾಗಿದೆ. ಒಂದು ಪ್ರಾಂಗಣ ಮತ್ತು ಗರ್ಭಗುಡಿ ಎರಡೇ ಬರುತ್ತೆ. ತುಂಬಾ ಚಿಕ್ಕ ದೇವಸ್ಥಾನ ಮತ್ತು ಚೊಕ್ಕವಾಗಿದೆ. ಗ್ರಾಮಸ್ಥರು ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಖುಷಿ ಆಗುತ್ತೆ ನಮಗೆ. ಒಂದು ಧರ್ಮಸ್ಥಳದಿಂದ ಮತ್ತೆ ಸರ್ಕಾರದಿಂದ ಮತ್ತೆ ಗ್ರಾಮಸ್ಥರು ಸೇರಿ ಜೀರ್ಣೋದ್ಧಾರ ಮಾಡಿ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆ ದೇವಸ್ಥಾನ ಎಷ್ಟು ದೊಡ್ಡದ್ದು ಎಷ್ಟು ಚಿಕ್ಕದ್ದು ಅಂತ ನೋಡಿದರೆ ಪ್ರತಿ ದೇವಸ್ಥಾನ ಒಂದು ಹಳ್ಳಿಯಿಂದ ಒಂದು ಲೆಟರ್ ಹೋಯ್ತು ಧರ್ಮಸ್ಥಳಕ್ಕೆ ಅಂದ್ರೆ ಅವರು ವೆರಿಫೈ ಮಾಡಿ ಇಂಥ ಚಿಕ್ಕ ಚಿಕ್ಕ ದೇವಸ್ಥಾನಗಳನ್ನು ಕೂಡ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅವರ ಈ ಕೆಲಸ ಕಾರ್ಯಕ್ಕೆ ನಾವು ಯಾವತ್ತೂ ಶ್ಲಾಘನೀಯಾಗಿರ್ಬೇಕು. ಹಾಗೆ ನಾನು ಸುಮ್ಮನೆ ಕೂತಿದ್ದೆ, ಇಲ್ಲಿ ನೋಡ್ಬೋದು, ಇದೊಂದು ಹೊಸದು ಒಂದು ಕಲಾಕೃತಿ. ಏನು ನಮ್ಗೆ ಅನ್ಸಲ್ಲ, ಬಟ್ ಬೇರೆ ಹಳೆ ದೇವಸ್ಥಾನಗಳಲ್ಲಿ ನಾವು ನೋಡ್ತೀವಲ್ಲ, ಎಷ್ಟು ಸುಂದರವಾಗಿರುತ್ತೆ. ಇದೊಂದು ಆನೆಯ ಒಂದು ಮೂರ್ತಿನ ಕೆತ್ತನೆ ಮಾಡಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ ನಮಗೆ ಹಳೇದು ಮತ್ತೆ ಹೊಸದು, ಓಲ್ಡ್ is gold ಅಂತಾರಲ್ಲ, ಹಾಗೆ ಹಳೆ ಮೂರ್ತಿಗಳು ತುಂಬ ಸುಂದರವಾಗಿರ್ತವೆ ಈಗಿನ ಕೆತ್ತನೆಗೆ ಕಂಪೇರ್ ಮಾಡಿದ್ರೆ. ಹಾಗೆ ನಾವು ಲಾಸ್ಟ್ ಹೊನ್ನವಳ್ಳಿ ದೇವಸ್ಥಾನ ಮುಗಿಸಿ ಬರುವಾಗ ಅಲ್ಲಿ ಒಬ್ಬರು ಹೋಟೆಲ್ ಮಾಲೀಕರು ಸಿಕ್ಕಿದ್ರು. ನಾವು ಈ ಥರ ಅಂತ ಹೇಳ್ಕೊಂಡ್ವಿ. ಅವರು ಪಾಪ ಹೋಟೆಲಲ್ಲಿ ಒಂದು ನಮಗೆ ಊಟ ಮಾಡಿ ಏನು ದುಡ್ಡು ತಗೊಳ್ದೇ ತುಂಬ ಪ್ರೀತಿಯಿಂದ ಬರಮಾಡಿ ಕಳಿಸ್ಕೊಟ್ರು. ತುಂಬ ಎಲ್ಲೋ ಖುಷಿ ಆಗುತ್ತೆ. ನಾವು ಇದನ್ನೇ ಬಯಸೋದು ಅಂದರೆ ನಿಮ್ಮ ಪ್ರೀತಿ. ನೀವೇನು ಆನ್ಲೈನಲ್ಲಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ಅದಕ್ಕೆಲ್ಲ ದುಡ್ಡೇನು ಬೇಕಾಗಲ್ಲ.
ಇದಲ್ಲದೆ ಇನ್ನು ಮುಂದೆ ಧರ್ಮ ಕಾರ್ಯಗಳನ್ನು ನಾವು ಮಾಡಬೇಕಾಗಿದೆ, ಅದಕ್ಕೆ ನಿಮ್ಮ ಬೆಂಬಲ ಬೇಕಾಗಿದೆ. ನಿಮ್ಗೆ ಇನ್ನೂ ತುಂಬ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ, ಏನಾದ್ರು ಅನಿಸಿಕೆಗಳಿತ್ತು ಅಂದರೆ ಕಮೆಂಟ್ ಮಾಡಿ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ 290 ದೇವಸ್ಥಾನಗಳ ಯಾತ್ರೆಯಲ್ಲಿ ನಾವು ಬಂದಿದ್ದೀವಿ ಇವಾಗ 35ನೇ ದೇವಸ್ಥಾನಕ್ಕೆ. ಈ ದೇವಸ್ಥಾನವಿದೆ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಗೋಪಾಲ್ಪುರ ಅನ್ನೋ ಗ್ರಾಮದಲ್ಲಿ. ಇಲ್ಲಿರೋ ದೇವರ ದರ್ಶನ ಮಾಡಿಕೊಂಡು ಇದರ ಡೀಟೇಲ್ಸನ್ನು ತಿಳ್ಕೊಳ್ಳೋಣ ಬನ್ನಿ. ನೀವೇನು ನೋಡ್ತಾ ಇದ್ದಿರೋದು ಬಳ್ಳಾರಿ ಮೈಸೂರು ಹೈವೇ. ಇದು ಹೈವೇ ಪಕ್ಕದಲ್ಲೇ ಈ ದೇವಸ್ಥಾನ ಇದೆ. ಈ ದೇವಸ್ಥಾನಕ್ಕೆ ಒಂದು 4 4 8 ಒಂದು 10 ಕಂಬಗಳ ಒಂದು ಹೊರಗಡೆ ಪ್ರಾಂಗಣ ಕಟ್ಟಿದ್ದಾರೆ. ಹಾಗೂ ಗರ್ಭಗುಡಿಯಲ್ಲಿ ದೇವರ ದರ್ಶನವನ್ನ ಮಾಡೋಣ ಬನ್ನಿ. ಧರ್ಮಸ್ಥಳದಿಂದ ಹಾಕಿದಂತ ಶಿಲಾಶಾಸನ ಇಲ್ಲಿದೆ, ನೋಡ್ಬೋದು ನೀವು. 1995ರಲ್ಲಿ ಇದರ ಕೆಲಸ ನಡೆದಿದೆ, ಜೀರ್ಣೋದ್ಧಾರ ನಡೆದಿದೆ. 4,27,000 ಸ್ವಲ್ಪ ಅಳಿಸೋದಂಗಾಗಿದೆ. ಒಂದು ಪ್ರದಕ್ಷಿಣೆಯನ್ನ ಹಾಕಿ ದರ್ಶನವನ್ನ ಮಾಡೋಣ. ನೀವೇನ್ ನೋಡ್ತಾ ಇದ್ದೀರಾ, ವಿಮಾನ ಗೋಪುರ ತುಂಬಾ ಚೆನ್ನಾಗಿದೆ, ಚಿಕ್ಕದಾಗಿ. ದೇವಸ್ಥಾನ ಹಿಂಬದಿಯಲ್ಲಿ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಜೊತೆಗೆ ಅಭಿಮುಖವಾಗಿ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ದೇವಸ್ಥಾನ ತುಂಬಾ ಚಿಕ್ಕದಾಗಿದೆ ಮತ್ತೆ ಚೊಕ್ಕವಾಗಿ ಗ್ರಾಮಸ್ಥರು ಇಟ್ಕೊಂಡಿದ್ದಾರೆ. ಬನ್ನಿ, ಇಲ್ಲಿನ ದೇವರಾದ ಪ್ರಭುಲಿಂಗೇಶ್ವರ ಅವರ ದರ್ಶನವನ್ನು ಮಾಡೋಣ. ದ್ವಾರ ತುಂಬಾ ಚಿಕ್ಕದಾಗಿ ಮತ್ತೆ ನೋಡ್ಬೋದು, ನನಗೆ ತುಂಬಾ ಚಿಕ್ಕದಾಗಿದೆ ಮತ್ತೆ ಕಲಾಕೃತಿಯಾಗಿದೆ. ಹಳೆ ಶಿಲಾಶಾಸನಗಳು ಹಳೆ ಕಾಲದ್ದು ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಬನ್ನಿ ದರ್ಶನವನ್ನು ಮಾಡೋಣ. ನಾವು ಇಲ್ಲಿ ಬಂದ ತಕ್ಷಣ ಎಂಟ್ರೆನ್ಸ್ನಲ್ಲಿ ಶಿವನ ವಾಹನವಾದ ನಂದಿಯನ್ನು ನೋಡ್ಬೋದು. ಹಾಗೇನೆ ಒಳಗಡೆ ಪ್ರಭುಲಿಂಗೇಶ್ವರ ಈಶ್ವರರ ದರ್ಶನವನ್ನ ಕೂಡ ಮಾಡ್ಬೋದು. ಹಾಗೆ ದೇವರ ಎಡಬದಿಯಲ್ಲಿ ಪಾರ್ವತಿ ಅಮ್ಮನವರನ್ನು ಕೂಡ ನೀವು ದರ್ಶನವನ್ನು ಮಾಡ್ಬೋದು. ಹಾಗೆ ಇಲ್ಲಿನ ಕಲಾಕೃತಿಯನ್ನು ನೋಡಿ, ಒಂದು ಚಿಕ್ಕ ದೇವಸ್ಥಾನ ಆದರೂ ಕೂಡ ತುಂಬ ಸುಂದರವಾದ ಕೆತ್ತನೆಗಳಿಂದ ಕೆತ್ತಿದ್ದಾರೆ ಇದನ್ನ. ಹೇಗಿದೆ ಹಾಗೆ ದೇವಸ್ಥಾನ ಇದ್ದಾರೆ. ನೀವು ಈ ದೇವಸ್ಥಾನದ ಹಳೆಯ ಫೋಟೋ ಕೂಡ ನೋಡ್ಬೋದು, ಹೇಗೆ ಶಿಥಿಲವಾಗಿತ್ತು ದೇವಸ್ಥಾನನ ಹಳೆ ಫೋಟೋ ಕೂಡ ನೀವು ನೋಡ್ಬೋದು. ಅದನ್ನ ಹೀಗೆ ಈಗ ಹೇಗಿದೆ ದೇವಸ್ಥಾನ ಕೂಡ ಹೊಸ ಫೋಟೋ ಕೂಡ ನೋಡ್ಬೋದು. ಇಲ್ಲಿನ ಪುರೋಹಿತರಿದ್ದಾರೆ, ಅವರನ್ನ ಮಾತಾಡ್ಸೋಣ ಬನ್ನಿ. ನಮಸ್ತೆ ಸ್ವಾಮಿ, ನಿಮ್ಮ ಹೆಸರು?
ನಮಸ್ತೆ. ರಾಮಲಿಂಗಯ್ಯ ಅಂತ.
ಓಕೆ, ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ಕೊಂಡಿದ್ದೀರಾ?
ಸರ್, ನಾವು 4 ತಲೆಮಾರಿಂದ ಮಾಡಿದ್ದಾರೆ. ನಮ್ಮ ತಾತ ಅವ್ರ ಕಡೆಯಿಂದ ಮಾಡ್ಕೊಂಬಂದವ್ರೆ. ಒಬ್ಬೊಬ್ಬರೇ ಆಗಿ 4ನೇ ತಲೆಮಾರಿಗೆ ನಮಗೆ ಬಂದೈತೆ, ನಮ್ಮ ಆದ್ಮೇಲೆ ನಮ್ಮ ಮಗನಿಗೆ ಬರುತ್ತೆ. ಪೂಜೆ ಹಸ್ತಾಂತರ ಆಗಲ್ಲ, ಹಸ್ತಾಂತರ ಚೇಂಜ್ ಆಗಲ್ಲ, ಲೈಫ್ ಲಾಂಗ್ ನಾವೇನೆ.
ಇಲ್ಲಿ ಇದು ಜೀರ್ಣೋದ್ಧಾರಕ್ಕಿಂತ ಮುಂಚೆ ಹೇಗಿತ್ತು ದೇವಸ್ಥಾನ?
ಮುಂಚೆ ಹಳೆ ನೀವು ದೋಷ ತೋರಿಸಿಲ್ಲ, ಅದೇ ಥರ ಇದ್ದಿದ್ದು. ಅವಾಗಿನಿಂದಲೂ ನಾವು ಮಾಡಿದ್ವಿ.
ಆವಾಗಲಿಂದ
ಅದಕ್ಕಿನ್ನಲೂ ಶತಮಾನಗಳಿಂದ ನಾವೇ ನಾಲ್ಕನೇ ತಲೆಮಾರು 200 ವರ್ಷ, 50-50 ವರ್ಷ ಕಟ್ಟರೆ 200 ವರ್ಷ ನಾವು ಮಾಡಿದ್ದೀವಿ.
ಪೂಜೆ ಮಾಡಿದ್ದೀರಾ. ಇಲ್ಲಿನ ವಿಶೇಷತೆ ಏನು?
ವಿಶೇಷತೆ ಏನಿಲ್ಲ, ಯಾರು ಬಾರಿ ಅಭಿಷೇಕಗಳು ಜಾಸ್ತಿ ನಡೀತಿದೆ ಇತ್ತೀಚೆಗೆ. ಚೆನ್ನಾಗಿದೆ, ಸ್ವಾಮಿ ಮುದ್ದಾಗಿದ್ದಾನೆ.
ಓಕೆ,
ಎಲ್ಲ ನಾನು ಕಂಡಂತ ನಮ್ಮ ತಂದೆಯವರು ಇದ್ರು ಅವಾಗ, ನಾನು ಇನ್ನೂ ಚಿಕ್ಕ ವಯಸ್ಸು, ನನಗೂ ಮದುವೆ ಎಲ್ಲ ಆಗಿತ್ತು. ಆ ಡೇಟಲ್ಲಿ ದೇವಸ್ಥಾನ ಕಿತ್ತು 15 ದಿವಸಕ್ಕೆ ಹಸು ಕರುಗಳೆಲ್ಲ ಹೊರಟೋಯ್ತು.
ಹೊಟ್ಟೋಯ್ತು ಅಂದ್ರೆ ಯಾಕೆ ಹೊಟ್ಟೋಯ್ತು?
ಸತ್ತೋಯ್ತು.
ಅಲ್ಲ, ಹಸು ಕರುಳಿಗೆ ಸಾಯೋದಕ್ಕೂ
ದೇವ್ರನ್ನ ಕಿತ್ತಿದ್ರೆ ಒಂದು ಕಾರಣ ಆಯ್ತು.
ಅಂದ್ರೆ ದೇವರನ್ನ ಕೀಳುವಂತ ಹಸು ಕರುಗಳು.
ಯಾವ ಅಷ್ಟೇ ಅಷ್ಟೇ, ಬೇರೆ ಯಾವಲ್ಲ, ಹಸು ಕರುಗಳು ಮಾತ್ರ ಸತ್ತೋಯ್ತು.
ಓಕೆ ಓಕೆ ಅಂದ್ರೆ
ಈ ಡೇಟಲ್ಲಿ ಕಿತ್ತಿದ್ದು.
ಈ ಇದರಲ್ಲಿ ಕಿತ್ತಿದ್ದು.
ಹಾಂ, ಕಿತ್ತರು. ಹ್ಞೂ, ಹಸು ಕರು ಎಲ್ಲ ಸತ್ತೋಯ್ತು, ಕಮಿಟಿ ಎಲ್ಲ ಹೋಯ್ತು.
ಓಕೆ ಓಕೆ.
ಕಮಿಟಿ ಇತ್ತು, ಕಮಿಟಿ ಕ್ಲೋಸ್ ಆಯಿತು.
ಅಲ್ಲಿ ಇಲ್ಲಿನ ಒಂದು ಶಿಲಾಶಾಸನ ಪ್ರಕಾರ ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳು ಅವರು ಬಂದಿದ್ರು.
ಹಾಂ, ಶಿವಕುಮಾರ್ ಅವರು ಬಂದಿದ್ರು, ಅವರು ಕೂಡ ಬಂದಿದ್ರು. ಎಲ್ಲ ಎಲ್ಲ ಕ್ಲೋಸ್ ಆಯ್ತು, ಅವ್ರ ಚಾಪ್ಟರ್ ಎಲ್ಲ ಕ್ಲೋಸ್ ಮಾಡಾಕ್ಬಿಟ್ರು ಪಾಪ. ಕಮಿಟಿನೇ ಹೊಲ್ಟೋಯ್ತು, ಏನೂ ಇಲ್ಲ. ಕಮಿಟಿ ಕ್ಲೋಸ್ ಆಗಿ ಎಷ್ಟೋ ವರ್ಷಗಳಾಗಿತ್ತು ನೋಡಿ. ಈ ಡೇಟ್ ನೋಡಿ, ಈ ಕಮಿಟಿ ಇಲ್ಲ. ಈ ಡೇಟಲ್ಲಿ ಕಮಿಟಿ ಇತ್ತು. ಧರ್ಮಸ್ಥಳ ಟ್ರಸ್ಟ್ ತಗೊಂಡದಕ್ಕೇ ಅವ್ರ ಕಮಿಟಿ ಕ್ಲಿಯರ್ ಆಯಿತು.
ಕಳೆದ ಒಂದು 2-3 ತಿಂಗಳಿಂದ ಧರ್ಮಸ್ಥಳದ ಆಗುಹೋಗು ಬಗ್ಗೆ ನೀವು ಟಿವಿನಲ್ಲಿ ನೋಡಿರ್ತೀರಾ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ನೋಡಿದ್ದೀವಿ. ಶ್ರೀ ಮಂಜುನಾಥ ಸ್ವಾಮಿ ಅವ್ರ ಬಗ್ಗೆ ನಮಗೆ ತುಂಬ ನಂಬಿಕೆ ಐತೆ. ನಾವು 2-3 ಸಾರಿ ಬಂದಿದ್ದೀವಿ. ಎಲ್ಲದಕ್ಕಿಂತ ವಿಶೇಷ ಅಷ್ಟನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಹೆಗ್ಡೆಯವ್ರ ಮೇಲೆ ತುಂಬ ಗೌರವ ಐತೆ ನಮಗೆ.
ಯಾಕೆಂದ್ರೆ ಕೆಲವರು ವಿಡಿಯೋದಲ್ಲಿ ಹೇಳ್ತಾ ಇದ್ರು ಧರ್ಮಸ್ಥಳದ ಅಲ್ಲಿ ಕೆಲಸ ಮಾಡೋರಿಗೆ ಊಟನೇ ಕೊಡಲ್ಲ ಅಂತ.
ಇಲ್ಲ ಇಲ್ಲ, ಅನ್ನದಾಸೋಹ, ಅವನ ಸೇವೆನೇ ಅನ್ನದಾಸೋಹ. ಎಷ್ಟೇ ಜನ ಹೋದ್ರು ಅನ್ನ ಹಾಕಕ್ಕೇನು ಮೋಸ ಇಲ್ಲ. ನಾವು ಹೋಗಿದ್ದೀವಿ, ಊಟ ಮಾಡಿ ನಮ್ಮ ಹೊಟ್ಟೆ ನಾವು ಊಟ ಮಾಡಿಲ್ಲ ಅನ್ನೋಕೆ ನಾವಾಗಲ್ಲ. ಈ ದೇವಸ್ಥಾನ ಕಟ್ಟಿಕೊಟ್ಟರು ಪಣಾತಬ್ರು ಅಂತ ದೇವಸ್ಥಾನ ಅದು. ಅದ್ರ ಬಗ್ಗೆ ನಾವೇನು ಮಾತಾಡೋಕ್ಕಾಗಲ್ಲ. ಚೆನ್ನಾಗಿರ್ಲಿ, ಮುಂದೆ ಚೆನ್ನಾಗಿರ್ಲಿ, ಮಕ್ಕಳು ಮೊಮ್ಮಕ್ಳ ಕಾಲ ಇತಿಹಾಸದಲ್ಲಿ ಹೆಸರಾಗಲಿ, ಇನ್ನೂ ಹೆಸರಾಗಲಿ. ಯಾವುದೇ ಕಾರಣಕ್ಕೂ ಕಮಿಟಿ ಮುಜರಾಯಿ ಸೇರಿಸ್ಕೊಡುದು. ಮುಜರಾಯಿ ಬಿಟ್ಟರೆ ದೇವಸ್ಥಾನ ನಾಶ ಮಾಡ್ಬಿಡ್ತಾರೆ ಗೌರ್ಮೆಂಟ್ನವ್ರು. ಇವತ್ತಿನ ಸರ್ಕಾರ ಇದೆಯಲ್ಲ, ನಾಶ ಮಾಡೋಕ್ಕೈತೆ ದೇವಸ್ಥಾನನ. ಎಲ್ಲ ದೇವಸ್ಥಾನಗಳು ನಾಶ ಮಾಡ್ತಾರೋದೇ ಇವತ್ತಿನ ಸರ್ಕಾರ. ಸರ್ಕಾರದ ವಾಸಕ್ಕೆ ಮಾತ್ರ ಕೊಡ್ಕೊಡು ದೇವಸ್ಥಾನ. ಏನೇ ಆಗಲಿ ನಾವು ಬರ್ತೀವಿ ಧರ್ಮಸ್ಥಳಕ್ಕೆ.
ಇಲ್ಲಿನ ಸುತ್ತಲಿನ ವಾತಾವರಣ ಕೂಡ ನೋಡ್ಬೋದು. ತೆಂಗಿನ ಮರಗಳನ್ನ ನೆಟ್ಟಿದ್ದಾರೆ. ಹಾಗೆ ಕಾಂಪೌಂಡ್ ಕೂಡ ಚೆನ್ನಾಗಿದೆ. ಒಂದು ಕಾಂಪೌಂಡ್ ಇದ್ರೆ ಅದರ ಒಂದು ನೋಡೋ ನೋಟವೇ ಬೇರೆ ಆಗಿರುತ್ತೆ, ಸುಂದರವಾಗಿ ಕಾಣಿಸುತ್ತೆ. ಗಿಡ ಮರಗಳನ್ನ ಬೆಳೆಸಿದ್ದಾರೆ. ಒಂದು ಪ್ರಶಾಂತತೆ ಇದೆ. ಹೈವೇ ಪಕ್ಕದಲ್ಲಿದ್ರು ಕೂಡ ನಮಗೆ ಇಲ್ಲಿ ಬಂದು ಕುತ್ಕೊಂಡ್ರೆ ಒಂದ್ 2 ನಿಮಿಷ ಒಂದು ಶಾಂತತೆ ಸಿಗುತ್ತೆ. ಬಿಲ್ವಪತ್ರೆ ಇದೆ, ಆ ಗಿಡಕ್ಕೆ ಕೂಡ ದೀಕ್ಷೆಯನ್ನ ಮಾಡಿಸಿದ್ದಾರೆ. ಹಾಗೆ ನಮ್ಮ ಪಯಣ ಮುಂದಿನ ದೇವಸ್ಥಾನದತ್ತ ಇರುತ್ತೆ. ನೀವು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ಹಂಚ್ಕೊಳ್ಳಿ. ನಾವು ಏನು ಚೇಂಜಸ್ ಮಾಡ್ಕೊಬೇಕು, ಇನ್ನು ಏನು ಕೇಳಬೇಕು, ಇನ್ನು ಏನು ಮಾಡಬೇಕು ಅನ್ನೋದು ನಮಗೂ ಇರುತ್ತೆ, ನಮಗೊಂದು ಸಪೋರ್ಟ್ ಆಗಿರುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.